ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಬಿ ರುದ್ರಾಪುರಿ, ಶ್ರೀ ಶಿವಯೋಗೀಶ್ವರ ಗ್ರಾಮೀಣ ಆಯುರ್ವೇದ ಮಹಾವಿದ್ಯಾಲಯ ಹಾಗೂ ಔಷಧಿ ತಯಾರಿಕಾ ಘಟಕದಿಂದ ಮಾತಾಡ್ತಿರೋದು. ಇಂದು ನಾವು ಮಲಬದ್ಧತೆ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಇಂಗ್ಲೀಷ್ನಲ್ಲಿ ಕಾನ್ಸ್ಟಿಪೇಷನ್ ಅಂತ ಕರೀತಾರೆ. ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಲಕ್ಷಣ. ಪ್ರಸಕ್ತ ದಿನಗಳಲ್ಲಿ ಸಾಕಷ್ಟು ಜನ ಈ ಮಲಬದ್ಧತೆಯಿಂದ ಬಳಲುತ್ತಿದ್ದಾರೆ. ನಿರ್ಲಕ್ಷ್ಯ ಮಾಡಿದಲ್ಲಿ ಇದು ಎಲ್ಲ ರೋಗಗಳಿಗೂ ಮೂಲ ಅಂತ ಅಂದ್ರೂ ನಾವು ಅದು ತಪ್ಪೇನು. ಈ ಮಲಬದ್ಧತೆಗೆ ಮುಖ್ಯ ಕಾರಣ ಅಂದರೆ ಸರಿಯಾದ ಸಮಯದಲ್ಲಿ ಊಟ ಮಾಡದೇ ಇರುವಂಥದ್ದು, ಊಟಕ್ಕೆ ಸಂಬಂಧಿಸಿದಂತಹ ತಪ್ಪುಗಳು, ಅಂದರೆ ಅದು ಅಧ್ಯಶನ ಇರ್ಬೋದು, ಅಥವಾ ವಿಷಮಾಶನ ಇರ್ಬೋದು, ಅಥವಾ ಸಮಶನ ಇರ್ಬೋದು, ಅಥವಾ ವಿರುದ್ಧ ಆಸನ ಇರ್ಬೋದು, ಅಥವಾ ನಾವು ಹೆಚ್ಚಾಗಿ ಜಂಕ್ ಫುಡ್ಸ್ ತಿನ್ನೋದ್ರಿಂದ, ಫಾಸ್ಟ್ ಫುಡ್ಸ್ ತಿನ್ನೋದ್ರಿಂದ ಇದು ಕಾನ್ಸ್ಟಿಪೇಷನ್ ಆಗುವಂತಹ ಸಾಧ್ಯತೆ ಹೆಚ್ಚಿಗೆ ಇರ್ತದೆ. ಮುಖ್ಯವಾಗಿ ಮಳೆಗಾಲದಲ್ಲಿ ವಾಯುವಿನ ಪ್ರಕೋಪದಿಂದ, ಅಂದರೆ ಅಪಾನ ವಾಯುವಿನ ಪ್ರಕೋಪದಿಂದ ಮಲಬದ್ಧತೆ ಆಗುವಂತಹ ಸಾಧ್ಯತೆ ಹೆಚ್ಚಿಗೆ ಇರ್ತದೆ. ಅದೇ ರೀತಿ ವಯಸ್ಸಾದವರಲ್ಲಿ ಮಲಬದ್ಧತೆಯು ಸರ್ವೇ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವಂಥದ್ದು. ಕಾರಣ ಅದು ವಾಯುವಿನ ಪ್ರಕೋಪ ವಯಸ್ಸಾದವರಲ್ಲಿ ಹೆಚ್ಚಿಗೆ ಇರುತ್ತದೆ. ಅದೇ ರೀತಿ ವಾತ ಪ್ರಕೃತಿಯಲ್ಲಿ, ಅಂದರೆ ಪಿತ್ತ ಪ್ರಕೃತಿ ಹಾಗೂ ಕಫ ಪ್ರಕೃತಿ ಮನುಷ್ಯರಿಗಿಂತ ವಾತ ಪ್ರಕೃತಿ ಮನುಷ್ಯರಲ್ಲಿ ಈ ಮಲಬದ್ಧತೆಯ ಸಮಸ್ಯೆ ಹೆಚ್ಚಾಗಿರುತ್ತದೆ. ಅದೇ ರೀತಿ ಹೆಚ್ಚಾಗಿ ಧೂಮಪಾನ ಸೇವನೆ ಮಾಡೋದು, ಅತಿಯಾದ ಚಹಾ ಕಾಫಿ ಕುಡಿಯುವುದು, ಗುಟ್ಕಾ ಸೇವನೆ ಮಾಡುವುದು, ಅತಿಯಾದ ಲೈಂಗಿಕತೆ, ಇವೆಲ್ಲವಿಂದ ವಾಯುವಿನ ಪ್ರಕೋಪವಾಗಿ ಕಾನ್ಸ್ಟಿಪೇಷನ್ ಆಗುವಂತಹ ಸಾಧ್ಯತೆ ಬಹಳ ಇರ್ತದೆ. ಇವುಗಳಿಗೆ ಪರಿಹಾರ ಅಂತಂದರೆ, ಮೊದಲನೇದಾಗಿ ನಾವು ಯಾವಾಗಲೂ ಆಹಾರವನ್ನು ಸೇವನೆ ಮಾಡುವಾಗ ಶಾಂತಚಿತ್ತರಾಗಿ ಚೆನ್ನಾಗಿ ಆಹಾರವನ್ನು ಅಗೆದು ಸೇವನೆ ಮಾಡಬೇಕು. ನಿತ್ಯವೂ ಮಲಗುವಾಗ ಹಾಗೂ ಬೆಳಗ್ಗೆ ಎದ್ದ ಕೂಡಲೇ ಬಿಸಿನೀರನ್ನು, ನಮಗೆ ಎಷ್ಟು ಬೇಕೋ ಅಷ್ಟು ತಾಳುವಷ್ಟು ಬಿಸಿನೀರನ್ನು ಕುಡಿಯೋದ್ರಿಂದ ಕೂಡ ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡ್ಬೋದು. ಅದೇ ರೀತಿ ಆಕಳ ಹಾಲು, ನಾವು ಆಕಳ ಹಾಲನ್ನು ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಕೂಡಿಸಿ ನಿತ್ಯವೂ ಸೇವನೆ ಮಾಡೋದ್ರಿಂದ ಇದು ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತದೆ. ಅದೇ ರೀತಿ ಆಹಾರಗಳಲ್ಲಿ ಮುಖ್ಯವಾಗಿ ಫೈಬರ್ ಕಂಟೆಂಟ್ ಹೆಚ್ಚಿಗೆ ಇರುವಂಥದ್ದು, ಅಂದರೆ ಇದು ಸೌತೆಕಾಯಿ ಇರ್ಬೋದು, ಅಥವಾ ಮೂಲಂಗಿ ಇರ್ಬೋದು, ಅಥವಾ ಗಜ್ಜರಿ ಇರ್ಬೋದು, ಅಥವಾ ಹೀರೆ ಇರ್ಬೋದು, ಅಥವಾ ಬೆಂಡೆ ಇರ್ಬೋದು, ಅಥವಾ ನಾನಾ ರೀತಿಯ ಸೊಪ್ಪುಗಳು, ಅಂದರೆ ಫೈಬರ್ ಕಂಟೆಂಟ್ ಹೆಚ್ಚಿಗೆ ಇರುವಂತಹ ತರಕಾರಿಗಳನ್ನು ನಾವು ನಿತ್ಯವೂ ಸೇವನೆ ಮಾಡೋದ್ರಿಂದ ಇದು ಪಚನಕ್ರಿಯೆಗೆ ಸಹಕರಿಸಿ ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತದೆ. ಅದೇ ರೀತಿ ಮೊಳಕೆ ಬರಿಸಿದ ಧಾನ್ಯಗಳನ್ನು ಸೇವನೆ ಮಾಡೋದ್ರಿಂದ ಕೂಡ ಇದು ಮಲಬದ್ಧತೆಯನ್ನು ಕಡಿಮೆ ಮಾಡುತ್ತದೆ. ಔಷಧಿಗಳಲ್ಲಿ, ಆಯುರ್ವೇದ ಔಷಧಿಗಳಲ್ಲಿ ಮುಖ್ಯವಾಗಿ ಅಂದರೆ ನಾವು ತ್ರಿಫಲಾ ಚೂರ್ಣವನ್ನು ನಿತ್ಯವೂ ಬಿಸಿ ನೀರಿನೊಂದಿಗೆ ರಾತ್ರಿ ಮಲಗುವಾಗ 1 ಸ್ಪೂನ್ ಅಂದರೆ 5 ಗ್ರಾಮ್ನಷ್ಟು ನಿತ್ಯವೂ ಸೇವನೆ ಮಾಡೋದ್ರಿಂದ ಇದು ನಮ್ಮ ಬಾವೆಲನ್ನು ಸಾಫ್ಟ್ ಇಡುತ್ತದೆ. ಅಂದರೆ ಮಲವನ್ನು ಹೊರಗೆ ಹಾಕಲು, ಸರಳವಾಗಿ ಹೊರಗೆ ಹಾಕಲು ಸಹಾಯ ಮಾಡುತ್ತದೆ. ಇದರಿಂದ ಮಲಬದ್ಧತೆ ಕೂಡ ಕಡಿಮೆ ಆಗುತ್ತದೆ. ಅದೇ ರೀತಿ ನಾವು ತ್ರಿಫಲಾ ದ್ರವ್ಯದಲ್ಲಿರುವಂಥ ಅಳಲೆಕಾಯಿ ಚೂರ್ಣವನ್ನು ಕೂಡ ನಿತ್ಯವೂ ಸೇವನೆ ಮಾಡೋದ್ರಿಂದ ಇದು ಕಾನ್ಸ್ಟಿಪೇಷನ್ನಿಂದ ನಮಗೆ ರಿಲೀಫ್ ಕೊಡ್ತದೆ. ಅದೇ ರೀತಿ ನೀವು ಆಯುರ್ವೇದ ದ್ರವ್ಯಗಳಾದ ಸೋನಾಮುಖಿ ಚೂರ್ಣವನ್ನು ನಾವು ಒಣ ದ್ರಾಕ್ಷಿಯೊಂದಿಗೆ ಕೂಡಿಸಿ ಕಲ್ಲು ಸಕ್ಕರೆ ಮತ್ತು ಹಾಲಿನೊಂದಿಗೆ ಸೇವನೆ ಮಾಡೋದ್ರಿಂದ ಕೂಡ ಇದು ನಿತ್ಯವೂ ಮಲ ಉತ್ಸರ್ಜನೆಯು ಸರಳವಾಗಲು ಸಹಾಯ ಮಾಡುತ್ತದೆ. ಅದೇ ರೀತಿ ನಾವು ಆಯುರ್ವೇದ ಔಷಧಿಗಳಾದಂತಹ ಅವಿಪತ್ತಿಕರ ಚೂರ್ಣ ಇರ್ಬೋದು, ಸುಖಸಾರಕ ಚೂರ್ಣ ಇರ್ಬೋದು, ಅಥವಾ ಸ್ವಾದಿಷ್ಟ ವಿರೇಚನ ಚೂರ್ಣ ಇರ್ಬೋದು, ಅಥವಾ ಅಭಯಾರಿಷ್ಟ ಸಿರಪ್ ಇರ್ಬೋದು. ಇವುಗಳನ್ನು ನಾವು ನಿತ್ಯವೂ ಉಪಯೋಗ ಮಾಡೋದ್ರಿಂದ ನಾವು ಈ ಮಲಬದ್ಧತೆಯಿಂದ ನಾವು ಶಮನ ಹೊಂದಬಹುದು. ಅದೇ ರೀತಿ ಆಯುರ್ವೇದ ಶಾಸ್ತ್ರದಲ್ಲಿ ವಿರೇಚನ ಚಿಕಿತ್ಸೆಯನ್ನು ಕೂಡ ಹೇಳಿದ್ದಾರೆ. ನಾವು ಎರಂಡ ತೈಲ ಅಥವಾ ಔಡಲ ಎಣ್ಣೆ ಇರ್ಬೋದು, ಅಥವಾ ತ್ರಿವೃತ ಅವಲೇಹ ಇರ್ಬೋದು, ಅಥವಾ ಯಾವುದೇ ಮೃದು ವಿರೇಚನ ದ್ರವ್ಯಗಳಿಂದ ನಾವು ವಿರೇಚನವನ್ನು ಕೂಡ ಪಡೆಯೋದರಿಂದ ಈ ಮಲಬದ್ಧತೆಯಿಂದ ನಾವು ಶಮನವನ್ನು ಪಡೆಯಬಹುದು. ಆದರೆ ಈ ಎಲ್ಲ ಆಯುರ್ವೇದ ಔಷಧಿಗಳನ್ನು ಬಳಸುವ ಮೊದಲು ತಜ್ಞ ಆಯುರ್ವೇದ ವೈದ್ಯರೊಂದಿಗೆ ಮಾತಾಡಿ ಅದನ್ನು ಅವರ ಅಪ್ಪಣೆ ಮೇರೆಗೆ ನಾವು ಅದನ್ನು ಔಷಧಿಗಳನ್ನು ಸೇವನೆ ಮಾಡಬೇಕು. ನಮಸ್ಕಾರ.